ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಚಪಾತಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ಈ ಒಂದು ಪದಾರ್ಥ ಸೇರಿಸಿ ಹಿಟ್ಟನ್ನು ನಾದುವುದರಿಂದ ಹಾಗೆಯೇ ಹತ್ತು ನಿಮಿಷಗಳ ಕಾಲ ಹಿಟ್ಟನ್ನು ನೆನೆಸಿ ಈ ಸೂಪರ್ ಸಾಫ್ಟ್ ಆಗಿರುವಂತಹ ಉಬ್ಬಿ ಬರುವಂತಹ ಪದ್ರ ಪದ್ರಾಗಿರುವಂತಹ ಚಪಾತಿನ ಯಾವ ಥರ ಮಾಡೋದು ಅಂತ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ಒಂದು ರೆಸಿಪಿ ವಿಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮೂರು ವಿಧಾನಗಳಲ್ಲಿ ಚಪಾತಿನ ಮಡಚಿ ಪದ್ರ ಪದರಾಗಿರುವಂಥ ಉಬ್ಬಿ ಬರುವಂತಹ ಸಾಫ್ಟ್ ಆಗಿರುವಂಥ ಚಪಾತಿ ಯಾವ ಥರ ಮಾಡೋದು ಅಂತ ನೋಡೋಣ. ಈ ಚಪಾತಿ ನೀವು ಒಮ್ಮೆ ಮಾಡಿದರೆ ಇವತ್ತು ಮಾಡಿರೋ ಚಪಾತಿ ಮಾರನೇ ದಿನಕ್ಕೂ ಕೂಡ ಅಷ್ಟೇ ಫ್ರೆಶ್ ಆಗಿ ತಾಜಾ ಚಪಾತಿ ಅಂತಲೇ ಅನ್ಸ್ಕೊಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಂತರ ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ರೂಮ್ ಟೆಂಪ್ರೇಚರ್ ಇರುವಂಥ ಹಾಲು ಚೆನ್ನಾಗಿ ಇದನ್ನು ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಪುನಃ ನಾನಿಲ್ಲಿ ಮತ್ತೆ ಒಂದು ಅರ್ಧ ಬಟ್ಲಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಸೇರಿಸ್ಕೊಂಡು ಹಿಟ್ಟನ್ನು ನಾನಿಲ್ಲಿ ನಾದ್ಕೊಳ್ತಾ ಇದ್ದೀನಿ.
ಗೋಧಿ ಹಿಟ್ಟಿಗೆ ಸ್ವಲ್ಪ ಹಾಲನ್ನು ಸೇರಿಸಿ ಹಿಟ್ಟನ್ನು ನಾದಿಕೊಳ್ಳೋದ್ರಿಂದ ಮಾಡುವಂತಹ ಚಪಾತಿ ತುಂಬಾ ಮೃದುವಾಗಿ ಬರುತ್ತೆ ಮತ್ತು ಚಪಾತಿ ರುಚಿ ಕೂಡ ಹೆಚ್ಚಾಗುತ್ತೆ.
ಪೂರ್ತಿಯಾಗಿ ಒಂದೂವರೆ ಬಟ್ಲಷ್ಟು ಹಾಲನ್ನು ನಾನಿಲ್ಲಿ ಹಿಟ್ಟಿಗೆ ಗೋಧಿ ಹಿಟ್ಟಿಗೆ ಹಾಕ್ಕೊಂಡು ನಾದ್ಕೊಳ್ತಾ ಇದ್ದೀನಿ. ಹಾಲು ಹಾಕಿ ಚೆನ್ನಾಗಿ ಒಂದ್ಸತಿ ಹಿಟ್ಟು ಕಲಿಸ್ಕೊಂಡಾದ ನಂತರ ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೊಳ್ತಾ ಇದ್ದೀನಿ.
ಗೋಧಿ ಹಿಟ್ಟನ್ನು ಸ್ವಲ್ಪ ಹಾಲಿನೊಂದಿಗೆ ಹಾಗೆ ಸ್ವಲ್ಪ ನೀರಿನೊಂದಿಗೆ ಹಿಟ್ಟನ್ನು ನಾದ್ಕೊಂಡು ಒಂದು ಹತ್ತು ನಿಮಿಷ ಹಿಟ್ಟು ನೆನೆಯೋಕ್ಕೆ ಬಿಟ್ಟರೆ ಮಾಡುವಂಥ ಚಪಾತಿ ತುಂಬಾ ಮೃದುವಾಗಿ ಸಾಫ್ಟಾಗಿ ಬರುತ್ತೆ.
ನೋಡಿ, ಇಲ್ಲಿ ನಾನು ಹಿಟ್ಟನ್ನು ನಾದ್ಕೊಂಡಾಗಿದೆ. ನಂತರ ಒಂದು ಸ್ವಲ್ಪ ಮೇಲ್ಗಡೆ ಒಂದು ಚಮಚದಷ್ಟು ಎಣ್ಣೆನ ಹಾಕಿ ಪುನಃ ಒಂದು ಸತಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ.
ತೀರ ಗಟ್ಟಿಯಾಗೂ ಕೂಡ ಕಲಿಸ್ಕೊಳ್ಬಾರ್ದು, ಒಂದು ಸ್ವಲ್ಪ ಸಾಫ್ಟಾಗಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಮಾಡುವಂಥ ಚಪಾತಿ ಸೂಪರಾಗಿ ಸಾಫ್ಟಾಗಿ ಬರುತ್ತೆ.
ಇವಾಗ ಈ ಹಿಟ್ಟನ್ನು ಒಂದು ಹತ್ತು ನಿಮಿಷಗಳವರೆಗೆ ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಹತ್ತು ನಿಮಿಷ ಆದರೂ ಹಿಟ್ಟನ್ನು ನೆನೆಯಕ್ಕೆ ಬಿಟ್ಟರೆ ನಾವು ಮಾಡುವಂಥ ಚಪಾತಿ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ತಕ್ಷಣಕ್ಕೆ ಮಾಡೋಕ್ಕೆ ಹೋಗಬೇಡಿ, ಹಿಟ್ಟನ್ನು ಒಂದು ಸ್ವಲ್ಪ ನೆನೆಸಿಟ್ಟು ನೀವು ಚಪಾತಿನ ಮಾಡ್ಕೊಳ್ಳಿ. ಹತ್ತು ನಿಮಿಷ ನೆಂದಿರುವಂಥ ಹಿಟ್ಟನ್ನು ನಾನಿಲ್ಲಿ ಪುನಃ ಮತ್ತೆ ನಾದ್ಕೊಳ್ತಾ ಇದ್ದೀನಿ. ಒಂದು ಸತಿ ನಾದ್ಕೊಂಡು ಮೇಲೆ ಮತ್ತೆ ಒಂದು ಸ್ವಲ್ಪ ಎಣ್ಣೆನ ಸವರಿ ಹಿಟ್ಟನ್ನು ಪುನಃ ಒಂದು ಎರಡು ನಿಮಿಷದ ಹಾಗೆ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಮಾಡುವಂಥ ಚಪಾತಿ ಕೂಡ ಅಷ್ಟೇ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಹಿಟ್ಟು ಯಾವ ಥರ ಇದೆ ಅಂತ. ಈ ಒಂದು ಹದದಲ್ಲಿ ಹಿಟ್ಟು ಚೆನ್ನಾಗಿ ನೆಂದರೆ ಸೂಪರ್ ಸಾಫ್ಟಾಗಿರುವಂಥ ಚಪಾತಿ ರೆಡಿಯಾಗುತ್ತೆ. ಹಿಟ್ಟು ಕಲಸಿದಾಗ ಯಾವ ಥರ ಇತ್ತೋ ಮತ್ತು ಹತ್ತು ನಿಮಿಷ ನೆಂದು ಹಿಟ್ಟನ್ನು ನಾವು ಪುನಃ ನಾದ್ಕೊಂಡಾಗ ಹಿಟ್ಟು ಯಾವ ಥರ ಇದೆ ಅಂತ ನೀವೇ ಡಿಫ್ರೆನ್ಸ್ ನೋಡ್ಬೋದು. ನಾದಿರುವಂಥ ಹಿಟ್ಟಿನಲ್ಲಿ ನಾನಿಲ್ಲಿ ಚಿಕ್ಕ ಚಿಕ್ಕ ಉಳ್ಳೆಯಾಗಿ ಮಾಡ್ಕೊಳ್ತಾ ಇದ್ದೀನಿ.
ಉಳ್ಳೆನೂ ಕೂಡ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಮತ್ತೆ ಕೈನಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ನಾದ್ಕೊಳ್ತಾ ಈ ಉಳ್ಳೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಳಿದಂಥ ಹಿಟ್ಟಿನಿಂದ ಇದೇ ಥರ ಎಲ್ಲ ಉಳ್ಳೆಗಳನ್ನು ಕೂಡ ನಾನಿಲ್ಲಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸೈಡಿಗೆ ಎತ್ತಿಟ್ಟು ನೋಡಿ, ನಂತರ ನಾನಿಲ್ಲಿ ಇವಾಗ ಒಂದು ಪ್ಲೇಟಿಗೆ ಒಣ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ರೆಡಿ ಮಾಡಿಟ್ಟಿರುವಂಥ ಹಿಟ್ಟಿನ ಉಳ್ಳೆನ ತಗೊಂಡು ಒಣ ಹಿಟ್ಟಿನಲ್ಲಿ ಅದ್ದಿ ಇವಾಗ ಚಪಾತಿನ ನಾನಿಲ್ಲಿ ಲಟ್ಟಿಸ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಸ್ವಲ್ಪ ಉದ್ದಕ್ಕೆ ಈ ಥರ ಲಟ್ಟಿಸಿ ನಂತರ ಇವಾಗ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಸವರಿ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಮತ್ತೆ ಮೇಲ್ಗಡೆ ಉದುರಿಸಿ ಇವಾಗ ಒಂದ್ರ ಮೇಲೆ ಅರ್ಧ ಭಾಗದಾಗೆ ಮಡಚಿ ನಂತರ ಒಂದು ಸ್ವಲ್ಪ ಲಟ್ಟಿಸಿ ಮತ್ತೆ ಪುನಃ ಒಂದು ಸ್ವಲ್ಪ ಎಣ್ಣೆನ ಸವರಿ ಇವಾಗ ಪುನಃ ಒಣ ಗೋಧಿ ಹಿಟ್ಟಿನಲ್ಲಿ ಅದ್ದಿ ನೋಡಿ ಈ ಥರ ಮತ್ತೆ ಎರಡು ಭಾಗದಾಗೆ ಮಡಚ್ಕೊಂಡು ಒಟ್ಟಾರೆಯಾಗಿ ನಾಲ್ಕು ಫೋಲ್ಡಾಗಿ ಈ ಒಂದು ಚಪಾತಿನ ನಾನಿಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಹಿಟ್ಟಿನಲ್ಲಿ ಒಂದು ಸತಿ ಅದ್ದಿ ಚೆನ್ನಾಗಿ ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ರೌಂಡಾಗಿ ನಿಮಗೆ ಬಂದರೆ ಲಟ್ಟಿಸಿ, ಇಲ್ಲ ನಿಮಗೆ ಯಾವ ಥರ ಬರುತ್ತೋ ಅದೇ ಥರ ನೀವು ಲಟ್ಟಿಸಿ ಹಗುರವಾಗಿ ಚಪಾತಿನ ಸುತ್ತಲೂ ಕೂಡ ಲಟ್ಟಿಸ್ತಾ ಹೋಗಬೇಕಾಗುತ್ತೆ. ಭಾರವಾಗಿ ನಾವು ಏನಾದರೂ ಚಪಾತಿನ ತೀಡಕ್ಕೆ ಹೋದರೆ ಚಪಾತಿ ಪದರಾಗಿ ಬರೋದಿಲ್ಲ.
ಲಟ್ಟಣಿಗೆನ ನಾವು ಚಪಾತಿ ಮೇಲೆ ಹಗುರವಾಗಿ ಉರುಳಾಡಿಸ್ತಾ ಇರೋ ಥರ ಚಪಾತಿನ ನಾವು ಲಟ್ಟಿಸಬೇಕಾಗುತ್ತೆ.
ಒಂದು ಸ್ವಲ್ಪ ಹಿಟ್ಟಿನಲ್ಲಿ ಅದ್ದಿ ನಾವು ಚಪಾತಿನ ಸುತ್ತಲೂ ಕೂಡ ಹಗುರವಾಗಿ ಲಟ್ಟಿಸ್ತಾ ಹೋದರೆ ಚಪಾತಿ ಕೂಡ ರೌಂಡಾಗಿ ಬರುತ್ತೆ. ಮತ್ತು ಚಪಾತಿ ಯಾವ ಕಡೆ ದಪ್ಪ ಇರುತ್ತೆ ನೋಡಿ ನೋಡಿಕೊಂಡು ಅಲ್ಲಲ್ಲಿ ಚಪಾತಿನ ತೀಡ್ತಾ ಹೋಗಿ. ನಾನಿಲ್ಲಿ ಚಪಾತಿನ ಒಂದಷ್ಟಗಲಕ್ಕೆ ಲಟ್ಟಿಸಿ
ಲಟ್ಟಿಸಿರುವಂಥ ಚಪಾತಿಗೆ ಒಂದು ಸ್ವಲ್ಪ ಎಣ್ಣೆನ ಸವರಿ ಎಣ್ಣೆ ಹಚ್ಚಿರುವಂಥ ಭಾಗನ ಕೆಳಮುಖವಾಗಿ ಕಾದಿರುವಂತಹ ಹೆಂಚು ಮೇಲೆ ಹಾಕ್ಕೊಂಡು ಈ ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ.
ಚಪಾತಿ ಹಾಕ್ಕೊಳ್ಬೇಕಾದ್ರೆ ಹೆಂಚು ಒಂದು ಸ್ವಲ್ಪ ಚೆನ್ನಾಗಿ ಕಾದಿರಬೇಕು. ಮತ್ತು ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮಲ್ಲಿಟ್ಟು ಚಪಾತಿ ಹಾಕ್ಕೊಂಡಿದ್ದೆ. ನಂತರ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಹೈ ಪ್ರಮಾಣದಲ್ಲಿಟ್ಟು ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಚಪಾತಿಗೆ ಒಂದು ಸ್ವಲ್ಪ ಎಣ್ಣೆನ ಸವರಿ ಚಪಾತಿ ಒಂದು ಸ್ವಲ್ಪ ಉಬ್ಬಿ ಬರ್ತಾ ಇದೆ ಅಂದಾಗ ಚಪಾತಿನ ನಾನಿಲ್ಲಿ ತಿರುವು ಹಾಕ್ಕೊಂಡು ಇನ್ನೊಂದು ಬದಿಗೆ ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ಉಬ್ಬಿ ಬಂದಿದೆ ಅಂತ ಚಪಾತಿ. ಮೇಲ್ಗಡೆ ಮತ್ತೆ ಒಂದು ಸ್ವಲ್ಪ ಎಣ್ಣೆನ ಸವರಿ
ಒಂದು ನಿಮಿಷಗಳವರೆಗೆ ಚಪಾತಿನ ಬೇಯಿಸ್ಕೊಂಡಾದ ನಂತರ ಪುನಃ ಮತ್ತೆ ಚಪಾತಿನ ತಿರುವು ಹಾಕ್ಕೊಂಡು
ನೋಡಿ ಎಷ್ಟು ಸೂಪರಾಗಿ ಕಲ್ಲರಾಗಿ ಬಂದಿದೆ ಅಂತ ಚಪಾತಿ. ಈ ಥರ ಬಂದರೆ ಸೂಪರ್ ಆಗಿರುವಂಥ ಚಪಾತಿ ತಯಾರಾಗಿದೆ ಅಂತಲೇ ಅರ್ಥ. ಬಿಸಿ ಬಿಸಿಯಾಗಿರುವಾಗ ಈ ಚಪಾತಿನ ಊಟ ಮಾಡಿದರೆ ನೀವು ಒಂದಲ್ಲ ನಾಲ್ಕು ಚಪಾತಿ ಊಟ ಮಾಡ್ತೀರಾ, ಅಷ್ಟು ಸಖತ್ತಾಗಿರುತ್ತೆ. ನೋಡಿ ಚಪಾತಿನ ಸುತ್ತಲೂ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ ಈ ಥರ ಫೋಲ್ಡ್ ಮಾಡಿ.
ಈ ಚಪಾತಿ ಎಲ್ಲ ಬದಿಗೂ ಕೂಡ ಬೆಂದು ಪರ್ಫೆಕ್ಟಾಗಿ ಚಪಾತಿ ರೆಡಿಯಾಗಿದೆ.
ನಂತರ ನಾನು ನಿಮಗೆ ಇನ್ನೊಂದು ವಿಧದಲ್ಲಿ ಈ ಚಪಾತಿನ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತೆ ನಾನು ಒಂದು ಸ್ವಲ್ಪ ಒಂದು ಉಳ್ಳೆನ ತಗೊಂಡು ಗೋಧಿ ಹಿಟ್ಟಿನಲ್ಲಿ ಅದ್ದಿ ಒಂದು ಸ್ವಲ್ಪ ಉದ್ದಕ್ಕೆ ಲಟ್ಟಿಸಿ ಅಡುಗೆ ಎಣ್ಣೆನ ಸವರಿ ಮತ್ತೆ ಮೇಲ್ಗಡೆ ಒಂದು ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ಉದುರಿಸಿ ನೋಡಿ ಈ ಥರ ಮಧ್ಯಭಾಗಕ್ಕೆ
ಪ್ರೆಸ್ ಮಾಡಿ ಎರಡು ಭಾಗದ ಹಾಗೆ ಮಾಡಿಕೊಂಡು ಒಂದರ ಮೇಲೆ ಒಂದು ಅಂತ ಫೋಲ್ಡ್ ಮಾಡಿ ಒಣ ಗೋಧಿ ಹಿಟ್ಟಿನಲ್ಲಿ ಅದ್ದಿ ನಂತರ ಇವಾಗ ಚಪಾತಿನ ಲಟ್ಟಿಸ್ತಾ ಇದ್ದೀನಿ.
ಈ ಚಪಾತಿ ರೌಂಡಾಗಿ ಕೂಡ ಬರುತ್ತೆ. ಯಾರಿಗೆ ರೌಂಡಾಗಿ ಚಪಾತಿ ಬರ್ತಾ ಇರಲ್ವೋ ನೀವು ಈ ಒಂದು ವಿಧಾನದಲ್ಲಿ ಚಪಾತಿನ ಟ್ರೈ ಮಾಡಿ, ನಿಮ್ಮ ಚಪಾತಿ ಕೂಡ ರೌಂಡಾಗಿ ಬರುತ್ತೆ.
ಚಪಾತಿ ಒಂದು ಸ್ವಲ್ಪ ಲಟ್ಟಿಸಿ ಪುನಃ ನಾನಿಲ್ಲಿ ಒಣ ಗೋಧಿ ಹಿಟ್ಟಿನಲ್ಲಿ ಅದ್ದಿ ಮತ್ತೆ ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಚಪಾತಿ ಅಂಟ್ಕೊಳ್ಳೋದಿಲ್ಲ. ತುಂಬ ಸಲೀಸಾಗಿ ಈ ಚಪಾತಿನ ಲಟ್ಟಿಸೋದಕ್ಕೆ ಬರುತ್ತೆ. ಈ ಚಪಾತಿನ
ದಂಡಿ ದಂಡಿಯಾಗಿ ಈ ಚಪಾತಿನ ಲಟ್ಟಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ಚಪಾತಿನೂ ಕೂಡ ನಾನಿಲ್ಲಿ ಒಂದಷ್ಟು ಅಗಲಕ್ಕೆ ಲಟ್ಟಿಸಿದಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ರೌಂಡಾಗಿ ಚೆನ್ನಾಗಿ ಬಂದಿದೆ ಅಂತ. ಫಸ್ಟ್ ಟೈಮ್ ಮಾಡೋರು ಈ ಒಂದು ವಿಧಾನದಲ್ಲಿ ಈ ಚಪಾತಿನ ಟ್ರೈ ಮಾಡಿ, ನಿಮ್ಮ ಚಪಾತಿ ಕೂಡ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಚಪಾತಿ ಲಟ್ಟಿಸಿರುವುದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸವರಿ ನಂತರ ಈ ಚಪಾತಿನ ಕಾದಿರುವಂಥ ಹೆಂಚು ಮೇಲೆ ಹಾಕ್ಕೊಂಡಿದ್ದೀನಿ. ನೋಡಿದ ಹಾಗೆ ಚಪಾತಿನ ನಾನಿಲ್ಲಿ ತೀರ ದಪ್ಪವಾಗೂ ತೀರ ತೆಳುವಾಗೂ ಲಟ್ಟಿಸಿಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಹದಕ್ಕೇ ಈ ಒಂದು ಚಪಾತಿನ ರೆಡಿ ಮಾಡ್ಕೊಂಡಿದ್ದೀನಿ.
ಚಪಾತಿ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಸವರಿ ಚಪಾತಿ ಉಬ್ಬಿ ಬರ್ತಾ ಇದೆ ಅಂದಾಗ ಪುನಃ ಚಪಾತಿನ ತಿರುವು ಹಾಕ್ಕೊಂಡು ಇನ್ನೊಂದು ಬದಿಗೆ ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ.
ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಉರಿಗಿಂತ ಜಾಸ್ತಿ ಫ್ಲೇಮ್ನಲ್ಲಿಟ್ಟು ಈ ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಚಪಾತಿ ಒಂದು ಸ್ವಲ್ಪ ಪದರಾಗ್ಬಿಟ್ರೆ ಚಪಾತಿ ಉಬ್ಬೋದು ನಿಂತೋಗ್ಬಿಡುತ್ತೆ. ಪದರಾಗಿದೆ ಅಂದಾಗ ಚಪಾತಿ ಸಾಫ್ಟಾಗಿ ಬಂದಿದೆ ಅಂತಲೇ ಅರ್ಥ. ನೋಡಿ, ಚಪಾತಿ ಸುತ್ತಲೂ ಕೂಡ ಎಲ್ಲಿ ಬೆಂದಿರಲ್ವೋ ಅಲ್ಲಲ್ಲಿ ನೋಡಿಕೊಂಡು ಚಪಾತಿನ ಫೋಲ್ಡ್ ಮಾಡಿ ಬೇಯಿಸ್ಕೊಳ್ಳಿ. ನೋಡಿ, ಚಪಾತಿ ಈ ಥರ ಅಲ್ಲಲ್ಲಲ್ಲಿ ಚುಕ್ಕೆ ಚುಕ್ಕೆ ಥರ ಬಂದಿದೆ ಅಂದಾಗ ಚಪಾತಿ ಬೆಂದಿದೆ ಅಂತ ಅರ್ಥ. ನಿಮಗೆ ಎಲ್ಲಿ ಬೆಂದಿಲ್ಲ ಅಂತ ಅನ್ನಿಸ್ತಾ ಇದೆಯೋ ಅಲ್ಲಿ ಪುನಃ ಚಪಾತಿನ ಫೋಲ್ಡ್ ಮಾಡಿ ಬೇಯಿಸ್ಕೊಳ್ಬೋದು. ಈ ಚಪಾತಿ ಕೂಡ ಇವಾಗ ಬೆಂದಿದೆ. ನಂತರ ನಾನಿಲ್ಲಿ ನಿಮಗೆ ಇನ್ನೊಂದು ವಿಧದಲ್ಲಿ ಚಪಾತಿನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಚಿಕ್ಕ ಚಿಕ್ಕ ಉಳ್ಳೆಗಳನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಇವಾಗ ಈ ಚಿಕ್ಕ ಚಿಕ್ಕ ಉಳ್ಳೆನ ನಾನಿಲ್ಲಿ ಒಂದು ಸ್ವಲ್ಪ ಅಗಲಕ್ಕೆ ಲಟ್ಟಿಸಿ, ಅಂದರೆ ಒಂದು ಸ್ವಲ್ಪ ಪೂರಿ ಥರ ಚಿಕ್ಕದಾಗಿ ಲಟ್ಟಿಸಿ ನಂತರ ಇವಾಗ ಇದಕ್ಕೆ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಸವರ್ತಾ ಇದ್ದೀನಿ. ಎರಡಕ್ಕೂ ಕೂಡ ಸವರಿರುವಂಥ ಎಣ್ಣೆ ಭಾಗಕ್ಕೆ ನಾನಿಲ್ಲಿ ಒಣ ಗೋಧಿ ಹಿಟ್ಟಿನಲ್ಲಿ ಈ ಚಪಾತಿನ ಅದ್ದಿ ಎರಡನ್ನೂ ಕೂಡ ಇವಾಗ ಒಂದರ ಮೇಲೆ ಒಂದು ಅಂತ ಒಂದರ ಮೇಲೆ ಒಂದು ಅಂತ ಇಟ್ಟು ಒಂದು ಸ್ವಲ್ಪ ಪ್ರೆಸ್ ಮಾಡಿ ನಂತರ ಒಣ ಗೋಧಿ ಹಿಟ್ಟಿನಲ್ಲಿ ಅದ್ದಿ ನಂತರ ಇವಾಗ ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡೋರು ಕೂಡ ಈ ಚಪಾತಿನ ರೌಂಡ್ ಆಕಾರಕ್ಕೆ ಮಾಡ್ಕೊಳ್ಬೋದು. ಅಷ್ಟು ಈಸಿಯಾಗಿ ಈ ಚಪಾತಿ ರೌಂಡಾಗಿ ಕೂಡ ಬರುತ್ತೆ ಮತ್ತು ಸಾಫ್ಟಾಗೂ ಕೂಡ ಬರುತ್ತೆ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನಾನು ಯಾವ ಥರ ಚಪಾತಿನ ಲಟ್ಟಿಸ್ತಾ ಇದ್ದೀನಿ ಅಂತ.
ತುಂಬ ಹಗುರವಾಗಿ ಈ ಚಪಾತಿನ ಲಟ್ಟಿಸ್ಕೊಳ್ಬೇಕು. ನೋಡಿ, ಹಿಟ್ಟು ಕಲಸೋದು ತುಂಬಾ ಮುಖ್ಯ ಆಗಿರುತ್ತೆ, ಹಿಟ್ಟು ನೆನೆಯೋದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಚಪಾತಿ ಮಾಡೋದಕ್ಕೆ ಒಂದು ಸ್ವಲ್ಪ ಸಮಯ ಬೇಕು. ಸಮಯ ಕೊಟ್ಟಷ್ಟು ನಾವು ಮಾಡುವಂಥ ಅಡುಗೆ ಕೂಡ ತುಂಬ ಚೆನ್ನಾಗಿ ತಯಾರಾಗುತ್ತೆ.
ಒಂದಷ್ಟು ಅಗಲಕ್ಕೆ ಚಪಾತಿನ ಲಟ್ಟಿಸಿದ ಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಸವರಿ ಈ ಚಪಾತಿನೂ ಕೂಡ ನಾನಿಲ್ಲಿ
ಎಣ್ಣೆ ಹಚ್ಚಿರುವಂಥ ಭಾಗನ ಕೆಳಮುಖವಾಗಿ ಕಾದಿರುವಂಥ ಹಂಚು ಮೇಲೆ ಹಾಕ್ಕೊಂಡು ಈ ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿಟ್ಟು ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಚಪಾತಿ ಮೇಲ್ಗಡೆ ಒಂದು ಸ್ವಲ್ಪ ಬೆಂದಿದೆ ಅಂದಾಗ ಒಂದು ಸ್ವಲ್ಪ ಎಣ್ಣೆನ ಸವರಿ ನೋಡಿ, ಚಪಾತಿ ಒಂದು ಸ್ವಲ್ಪ ಉಬ್ಬಿ ಬರ್ತಾ ಇದೆ ಅಂದಾಗ ಈ ಚಪಾತಿನೂ ಕೂಡ ನಾನಿಲ್ಲಿ ತಿರುವು ಹಾಕ್ಕೊಂಡು ಇನ್ನೊಂದು ಬದಿಗೂ ಕೂಡ ಒಂದು ನಿಮಿಷಗಳ ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಚಪಾತಿ ಅಷ್ಟಾಗಿ ಉಬ್ಬಿ ಬರೋದಿಲ್ಲ, ಯಾಕಂದರೆ ಪದರ್ ಪದರಾಗಿರುವಂಥ ಚಪಾತಿ ರೆಡಿ ಆಗುತ್ತೆ. ಉಬ್ಬಬೇಕಾದ್ರೆ ಇದು ಪದರ್ ಬಿಟ್ಕೊಂಡ್ರೆ ಚಪಾತಿ ಉಬ್ಬಿ ಬರೋದಿಲ್ಲ. ನೋಡಿ, ಇವಾಗ ತೋರಿಸ್ತೀನಿ ನಿಮಗೆ ಚಪಾತಿ ಯಾವ ಥರ ಪದರಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ಸೂಪರಾಗಿ ಎರಡು ಪದರಾಗಿ ಚಪಾತಿ ತಯಾರಾಗಿದೆ ಅಂತ. ಈ ಥರ ಚಪಾತಿನ ಮತ್ತೆ ನಾನು ಫೋಲ್ಡ್ ಮಾಡಿ ಸುತ್ತಲೂ ಕೂಡ ಚಪಾತಿನ ಎಲ್ಲ ಬದಿಗೂ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಚಪಾತಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಈ ಎರಡು ಪದರಿನ ಚಪಾತಿ ಅಂತೂ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಚಪಾತಿ ಕೂಡ ಇವಾಗ ತಯಾರಾಗಿದೆ. ನಾನಿಲ್ಲಿ ಉಳಿದಂಥ ಹಿಟ್ಟಿನಿಂದ ಎಲ್ಲ ಚಪಾತಿಗಳನ್ನು ಕೂಡ ಮಾಡಿಟ್ಟಿದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಈ ಚಪಾತಿಗಳು ತಯಾರಾಗಿದೆ ಅಂತ. ತುಂಬಾ ಸಾಫ್ಟಾಗಿ ಈ ಚಪಾತಿ ತಯಾರಾಗುತ್ತೆ. ಗೋಧಿ ಹಿಟ್ಟಿಗೆ ಸ್ವಲ್ಪ ಹಾಲನ್ನು ಸ್ವಲ್ಪ ನೀರನ್ನು ಸೇರಿಸಿ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೊಂಡು ಈ ಚಪಾತಿನ ಮಾಡ್ಕೊಳ್ಳಿ. ಕೊನೆಯದಾಗಿ ಮಾಡಿ ತೋರಿಸಿರುವಂಥ ಚಪಾತಿ ಎರಡು ಪದರಿನ ಚಪಾತಿ ಯಾವ ಥರ ಎರಡು ಲೇಯರ್ ಆಗಿ ಎರಡು ಚಪಾತಿ ಥರ ಬಂದಿದೆ ಅಂತ. ಈ ಚಪಾತಿ ಕೂಡ ಅಷ್ಟೇ ಸಾಫ್ಟಾಗಿರುತ್ತೆ. ಎರಡನೇ ಸತಿ ಮಾಡಿರುವಂಥ ಚಪಾತಿ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಕೂಡ ಹಾಗೆ ಎರಡು ಪದರಿನ ಚಪಾತಿ ಹಾಗೆ ಬರುತ್ತೆ. ಒಮ್ಮೆ ಈ ಥರ ಚಪಾತಿಯನ್ನು ನೀವು ಮಾಡಿದರೆ ಬೆಳಗ್ಗೆ ಮಾಡಿರುವಂತಹ ಚಪಾತಿ ಸಂಜೆ ಯಾಕೆ ಮಾರನೇ ದಿನ ಕೂಡ ಅಷ್ಟೇ ಮೃದುವಾಗಿ ತಾಜಾ ಚಪಾತಿ ಹಾಗೆ ಈ ಚಪಾತಿ ಇರುತ್ತೆ. ಇವಾಗ ಫಸ್ಟ್ ಮಾಡಿರುವಂಥ ಚಪಾತಿ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡಿ. ಚಪಾತಿನ ಎಷ್ಟು ಈಸಿಯಾಗಿ ಸಲೀಸಾಗಿ ಕಟ್ ಮಾಡ್ಕೊಳ್ಬೋದು ಅಂತ ಅಷ್ಟು ಸಾಫ್ಟಾಗಿರುತ್ತೆ ಈ ಚಪಾತಿ. ನೋಡಿದ್ರಲ್ಲ ಸ್ನೇಹಿತರೆ, ಹಿಟ್ಟನ್ನು ನಾದುವಂಥ ವಿಧಾನದಿಂದ ಹಿಡಿದು ಮೂರು ವಿಧಾನದಲ್ಲಿ ಚಪಾತಿನ ಲಟ್ಟಿಸಿ ಬೇಯಿಸಿರುವಂತಹ ಈ ಒಂದು ಚಪಾತಿ ರೆಸಿಪಿ ವಿಡಿಯೋ. ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇವತ್ತಿನ ರೆಸಿಪಿ ವಿಡಿಯೋ ತುಂಬಾ ಇಷ್ಟ ಆಗಿದ್ದರೆ ಈ ರೆಸಿಪಿ ವಿಡಿಯೋಗೆ ಒಂದು ಹೈಪ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇದೇ ಥರದ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.